ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಆನಗೋಡು ಹತ್ರ ಹೊಸಹಳ್ಳಿ ಊರಿನ ಪಕ್ಕನೇ ಇರ್ತಕ್ಕಂಥ ತೋಟ, ಕಿರಣ್ ಮಾರ್ಗದರ್ಶನ, ಇಲ್ಲಿ ಕಿರಣ್ ಅವರು ನಂತರ ಚೇತನ್ ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ವರ್ಷದಿಂದ ಅಡಿಕೆನ ಇವರು ಬೆಳೀತಾ ಇದ್ದಾರೆ. ಅಂದ್ರೆ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ. ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ, ನಂತರ ಎರಡನೇ ವರ್ಷಕ್ಕೆ ಒಂದು ಮೂರುವರೆ ಲಕ್ಷ, ಮೂರನೇ ವರ್ಷಕ್ಕೆ ಕಾಯಿ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ. ಈ ವರ್ಷ ಅವರು ಟೋಟಲ್ ಅದನ್ನ ಗುತ್ತಿಗೆ, ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ. ಇದು ಏಳುನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ, ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪಡ್ಕೊಂಡಿದ್ದಾರೆ. ತಮ್ಮ ಹೆಸರು ಸರ್?
ವಿನೋದ್ ಕುಮಾರ್.
ವಿನೋದ್ ಕುಮಾರ್ ಅಂತೇಳಿ. ವಿನೋದ್ ಕುಮಾರ್ ಅವರು, ನೀವು ಯಾರಾದರೂ ಇಲ್ಲಿ ಹತ್ತಿರದವರು ಏನಾದರೂ ನೀವು ವಿಸಿಟ್ ಮಾಡೋಕೆ ಮನಸ್ಸಿದ್ರೆ ನೀವು ಇಲ್ಲಿ ಹತ್ತಿರದಲ್ಲೇ ಬಂದು ಪ್ಲಾಟನ್ನು ವಿಸಿಟ್ ಮಾಡಬೇಕು. ವಿನೋದ್ ಕುಮಾರ್ ಅವ್ರನ್ನ ನೀವು ಅವರ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಇದರಲ್ಲಿ ನಾನೆಲ್ಲ ತೋರಿಸಿದ್ದೀನಿ. ಧನ್ಯವಾದಗಳು. ಮತ್ತೆ ಫರ್ಟಿಲೈಸರ್ ಏನ್ರಿ?
ಹ್ಞೂ ಸರ್, ಒಂದು ಚೀಲ ಮಾತ್ರ ಹದಿನೈದನೇ ತೊಗೊಂಬರ್ತೀನಿ.
ಅವು ಏನು ಒಂದು ಒಂದು ಚೀಲ ಹದಿನೈದು ದಿನ.
ಒಂದೇ ಚೀಲ ಒಂದೇ ಚೀಲ ಇದು ಏಳ್ನೂರೈವತ್ತು ಗಿಡಕ್ಕೆ ಒಂದೇ ಚೀಲ. ಆ ಗೊಬ್ಬರನ ಮಿಕ್ಸ್ ಮಾಡ್ಕೊಂತೀನಿ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಆಗುತ್ತಲ್ಲ, ಇನ್ನೊಂದು ಸ್ವಲ್ಪ ಇಷ್ಟ ಆಗಲಿ ಅಂತ ಹೇಳಿ ಮಿಕ್ಸ್ ಮಾಡಿ ಬಗ್ದು ಹಾಕ್ತೀವಿ ಸರ್ ನೆಲಕ್ಕೆ.
ಹಾಂ ಹಾಂ ಹ್ಞೂ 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 ಸೆಂಟ್ರ್ ಬೇದಿಗೆ, ಹಾಂ ಮಧ್ಯದಲ್ಲಿ.
ಈ ಇದು ಇದಕ್ಕೆ ಸೆಂಟ್ರ್ ಬೀದಿಗೆ ಹಾಕ್ತೀನಿ ಇಲ್ಲಿ. ಹ್ಞೂ ಸರ್, ಈ ಕಡೆ ಈ ಕಡೆ ಹಾಕಿ ಒಂದು ಹತ್ತು ಲೀಟ್ರ್ ಲಿಕ್ವಿಡ್ ಕೊಟ್ಟಿರ್ತಾರೆ.
ಹಾಂ
ಆ ಲಿಕ್ವಿಡನ್ನು ಮತ್ತೆ ನೀರಿಗೆ ಮಿಕ್ಸ್ ಮಾಡ್ಕೊಂಡು ನಿನ್ನೆ ಹಾಕಿದ್ದೀನಿ.
ಲಿಕ್ವಿಡ್ ಮಿಕ್ಸ್ ಮಾಡ್ಕೊಂಡು
ನಿನ್ನೆ ಬೆಳಿಗ್ಗೆ, ಮೊನ್ನೆ ಬೆಳಿಗ್ಗೆ, ಮೊನ್ನೆ ಅರ್ಧ ಹಾಕಿದ್ದೆ, ನಿನ್ನೆ ಅರ್ಧ ಹಾಕಿದ್ದೆ
ಹಾಂ ಕಿರಣ್ ಲಿಕ್ವಿಡನ್ನು ಹಾಂ ಏನು ಕೊಡ್ತಿ ಕಿರಣ್ ಡ್ರಂಚಿಂಗ್ನಲ್ಲಿ ಅವ್ರಿಗೆ?
ಬುಡಕ್ಕೆ ನಾನೇ ಮಾಡ್ಕೊಟ್ಟಿದ್ದು ಸರ್. ಸ್ಪ್ರೇ ಟ್ರಂಚಿಂಗ್ ಸರ್, ಬಾಫು ಮತ್ತು ಬಾಸು, ರ್ಯಾಪಿಡಾನು.
ಹ್ಞೂ ಬಾಫು, ಬಾಸು, ರ್ಯಾಪಿಡಾನ್ ಮೂರು ಬಾರಿ.
ಹಾಂ, ಮೂರು.
ಬಾಸು, ಬಾಫು, ರ್ಯಾಪಿಡಾನ್ ಮೂರೇ ಕೊಡ್ತೀಯ.
ಹಾಂ,
ಮತ್ತು ಸ್ಪ್ರೇ ಎಷ್ಟು ಬಾರಿ ಮಾಡ್ತೀರಿ?
ಸ್ಪ್ರೇ ಮೂರು ಸರ್. ಸ್ಪ್ರೇ ಮಾತ್ರ ಮೂರು ಸರಿ ಸರ್.
ಹಾಂ,
ಈ ಟ್ರಂಚಿಂಗ್ ಮಾತ್ರ ಒನ್ ಟೈಮ್, ಎರಡು ಟೈಮ್ ಮಾಡಿದೆ ಸರ್.
ಅಂದ್ರೆ ಮೂರು ಬಾರಿ ಸ್ಪ್ರೇ, ಮೂರು ಬಾರಿ ಡ್ರೆಂಚ್. ಸರ್, ಈ ವರ್ಷ ಎಷ್ಟಾಗೈತಿ ಇದು ಆದಾಯ?
ಸರ್. ಇದು ನಾನು ಡೈರೆಕ್ಟಾಗಿ ಹಂಗೆ ಕೇಣಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ ಮೂವತ್ತೈದು ಏಳು ಏಳ್ನೂರೈವತ್ತು ಗಿಡ, ಈ ಸಣ್ಣ ಗಿಡ ಎಲ್ಲ ಸೇರಿ ಎಲ್ಲ ಸೇರಿ ನನ್ನ ಪ್ರಕಾರ ಇದೊಂದು ಐವತ್ತು ಅರವತ್ತು ಗಿಡ ಹೋಗಿದೆ ಸರ್.
ಏಳು ಲಕ್ಷ ಮೂವತ್ತೈದು ಸಾವಿರ ಕೇಣಿನ ಕೊಟ್ಬಿಟ್ರು. ಹಾಂ ಹಾಂ ಸಣ್ಣ ಗಿಡನೂ ಸೇರಿ ಏಳ್ನೂರ ಐತೆ. ಇದರಲ್ಲಿ ಫಲ ಬರೋ ಗಿಡ ಎಷ್ಟಿದಾವೆ?
ಒಂದು ಏಳ್ನೂರು ಗಿಡ, ಒಂದು ಇಪ್ಪತ್ತು ಗಿಡ ಹಿಂದೆ ಮುಂದೆ ಏಳ್ನೂರು ಗಿಡ
ಏಳ್ನೂರು ಗಿಡ. ಹಾಂ, ಏಳ್ನೂರು ಗಿಡದಲ್ಲಿ ಈಗ ನಿಮ್ಗೆ ಎಷ್ಟು ವರ್ಷದ ಗಿಡಗಳಿವೆ?
ಸರ್. ಈಗ ಹತ್ತು ಹನ್ನೊಂದು ಹತ್ತು ವರ್ಷ ಆಗಿದೆ.
ಟೋಟಲ್ ಹತ್ತು ವರ್ಷದ ಗಿಡಗಳು. ಹಿಂದಿನ ವರ್ಷದ ಏನರ ಆದಾಯ?
ಹಿಂದಿನ ವರ್ಷ ಆದಾಯ ಆರು ಚಿಲ್ಲರೆ ಆಗಿತ್ತು ಸರ್. ಅದು ಅವಾಗ ಕಾಯಿ ತೂಕ ಕೊಟ್ಟಿದ್ದು ಆರು ಚಿಲ್ಲರೆ ಆಗಿತ್ತು ಈ ಸರ್.
ಆರು ಚೀಲ ಕಾಯಿ ತೂಕ ಕೊಟ್ಟಿದ್ರಿ, ಆರು ಚಿಲ್ಲರೆ ಆಗೈತೆ. ಈಗ ನಮ್ದು ಇದು ಕೇರನ್ ಉತ್ಪನ್ನ ಬಳಸಾಕತ್ತೆ ಎಷ್ಟು ವರ್ಷ ಆಯ್ತು?
ಇವು ಮೂರು ಮೂರು ನಾಲ್ಕು ವರ್ಷ
ಹ್ಞೂ, ನಾಲ್ಕು.
ನಾಲ್ಕು ವರ್ಷ ಆಯ್ತು, ನಾಲ್ಕನೇ ವರ್ಷ.
ಹ್ಞೂ
ಅದ್ರ ಹಿಂದಿನ ವರ್ಷ ಏನಾರ ನೆನಪಿದ್ದೇನೆ? ಅಂದ್ರೆ ಈಗ ಈ ವರ್ಷ ಅಂತೂ ಏಳು ಮೂವತ್ತೈದು ಆಯ್ತು,
ಕಾಯಿ ಕೊಟ್ಟು ಹ್ಞೂ ಸರ್. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಾನು ಕೊಟ್ಟಿದ್ದೆ, ಸ್ಟಾರ್ಟಿಂಗ್ ಒಂದು ಎಂಬತ್ತು ಕೊಟ್ಟಿದ್ದು ಸರ್.
ಒಂದು ಎಂಬತ್ತು.
ಮೂರು ಚಿಲ್ಲರೆ ಆಗಿತ್ತು, ಒಂದು ಎಂಬತ್ತು, ಮೂರು ಚಿಲ್ಲರೆ ಆಗಿತ್ತು.
ಒಂದನೇ ವರ್ಷ ಒಂದು ಎಂಬತ್ತಾಗಿತ್ತು, ಆಮೇಲೆ ಮೂರು ಚಿಲ್ಲರೆ ಆಯಿತು, ಆಮೇಲೆ ಡೈರೆಕ್ಟ್ ಆರು ಆರು ಚಿಲ್ಲರೆ ಆಯಿತು.
ಡೈರೆಕ್ಟಾಗಿ ಆರು ಚಿಲ್ಲರೆ ಒಂದಾಗಿತ್ತು. ನಿನ್ನೆ ಈ ವರ್ಷ ಮಾತ್ರ ಏಳುವರೆ ಕೊಟ್ಟರು, ಏಳು ಮೂವತ್ತೈದು.
ಹಾಂ, ಅಲ್ಲಿ ಹೆಂಗಾರ ನಿಮಗೆ ಆರನೇ ವರ್ಷ ಒಂದು ಚಿಲ್ಲರೆ, ಏಳನೇ ವರ್ಷ ಮೂರು ಚಿಲ್ಲರೆ, ಎಂಟನೇ ವರ್ಷ ಆರು ಚಿಲ್ಲರೆ.
ಹ್ಞೂ ಆರು ಚಿಲ್ಲರೆ.
ಈಗ ನೀವು ಒಂಬತ್ತು ಹತ್ತನೇ ವರ್ಷಕ್ಕೆ ನಿಮಗೆ ಏಳು ಲಕ್ಷ ಮೂವತ್ತೈದು ಸಾವಿರ ಆಗಿದೆ. ಏಳು ಲಕ್ಷ ಮೂವತ್ತೈದು ಸಾವಿರನ ಕಾಯಿ ತೂಕ.
ಹ್ಞೂ ಸರ್, ಡೈರೆಕ್ಟ್ ಸರ್.
ಯಾವಾಗ ಮುಗಿಸಿದ್ರಿ ಇದನ್ನ ರೇಟನ್ನು
ಇದು ಹೆಚ್ಚು ಕಮ್ಮಿ ಸ್ಟಾರ್ಟಿಂಗೇ ಮುಗಿಸಿದ್ವಿ, ಒಂದು ತಿಂಗಳು ಎಂಟನೇ ತಿಂಗಳಲ್ಲೇ ಮುಗಿಸಿದ್ವಿ ಸುಮಾರು.
ನೀವು? ಏಳನೇ ತಿಂಗಳು ಎಂಟನೇ ತಿಂಗಳಿನಲ್ಲೇ ಮುಗಿಸಿ. ಈಗೆಲ್ಲ ಪೂರ್ತಿ ಹಣ ಕಂಪ್ಲೀಟ್ ಕೊಟ್ಟಿದ್ದಾರೆ ಕಂಪ್ಲೀಟ್ ಕೊಟ್ಟಿದ್ದಾರೆ.
ಇಲ್ಲ, ಕಂಪ್ಲೀಟ್ ಕಂಪ್ಲೀಟ್.
ಏನೋ ಅಡಿಕೆ ಬಗ್ಗೆ ಅವರು ಅಭಿಪ್ರಾಯ ಅಡಿಕೆ ತೆಗೆದ್ರಲ್ಲ?
ಅವ್ರೇನು ಅಲ್ಲ ಅಲ್ಲ ಅವರೇನು ಅಲ್ಲ, ಚೆನ್ನಾಗಿದೆಪ್ಪ, ಹಿಂಗೆ ಮಟ್ಟ ಮಾಡೋದು, ಮುಂದಿನ ವರ್ಷನೂ ಕೊಡ್ತೀವಿ ಅಂತ, ಮುಂದಿನ ವರ್ಷ ನಾವೇ ಬರ್ತೀವಿ, ನೀವು ಮಾ ಬರ್ರಿ.
ಹಾಂ ಹಾಂ
ಯಾರು ಬಂದ್ರೆ ನಾವು ಈ ವರ್ಷ ಚೆನ್ನಾಗೈತಿ ಇಳುವರಿ, ಹೊರ್ಗೆ ಬೇರೆ ಕಡೆ ಇಲ್ಲ. ನನಗೆ ಗೊತ್ತಿರೋ ಭಾಳ ತೋಟಗಳು ಅದಾವೆ, ಅವು ಎಲ್ಲ ಇಲ್ಲ.
ಹಾಂ
ಭಾಳ ಜನ ಅಕ್ಕಪಕ್ಕ ಈ ಈ ತೋಟದಾಗ ನನಗೆ ಗೊತ್ತಿರೋ ನಮ್ಮ ಓನರ್, ನಮ್ಮ ಕೋಳಿ ಫಾರ್ಮ್ ಓನರ್ ಅದಾರೆ, ಅವರೇ ಒಂದು ಏಳು ಎಂಟು ಜನ ಕರ್ಕೊಂಬಂದು ವಿಸಿಟ್ ಮಾಡಿಸ್ಕೊಂಡು ಹೋಗ್ಯಾರ.
ಹಾಂ ಅವರೇ ಕರ್ಕೊಂಬ
ಅವರೇ ಕರ್ಕೊಂಬಂದಾರೆ. ದಾವಣಗೆರೆ ಅವರು ಯಾರೋ ಎಸ್ ಐ ಅಂತ ಅವರು ಬಂದಿದ್ರು, ಅವರು ನಾನು ಕರ್ಕೊಂಬಂದು ತೋರ್ಸ್ಕೊಂಡು ತೋಟ ಕರ್ಕೊಂಡು.
ಹಾಂ.
ನನ್ನ ಹೆಸರು ಕಿರಣ್ ಅಂತಂದೇಳಿ. ನಾ ಮುಂಚೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಅದನ್ನು ಮಾಡ್ತಿದ್ವಿ. ಹನ್ನೊಂದು ವರ್ಷ ಆಯ್ತು ಸರ್ ನಾ ಸ್ಪ್ರೇ ಮಾಡಕತ್ತಿ. ಈ ಕೇರನ್ ಕಂಪ್ನಿದು ಸ್ಪ್ರೇ ಮಾಡಕತ್ತಿ ಇಲ್ಲಿಗೆ ಏಳು ವರ್ಷ ಆಯ್ತು. ಏಳು ವರ್ಷದಿಂದ ಬರೀ ಎರಡು ವರ್ಷ ಬರೀ ಸ್ಪ್ರೇ ಮಾಡ್ಕಂತ ಅವ್ರು ಹೇಳಿದ ಕಡೆ ಹೋಗ್ಕಂತ ಇದ್ ಮಾಡ್ತಿದ್ದೆ. ಆಮೇಲೆ ಒಬ್ರು ಚೇತನ್ ಅಂತ ನಮಗೆ ರೆಫರ್ ಮಾಡಿದ್ರು, ಈ ತರ ಇದ್ ಮಾಡೋ ಔಷಧಿ ಕೊಡ್ಸು, ರಿಸಲ್ಟ್ ಚೆನ್ನಾಗಿದೆ ಅಂತಂದು. ನಾವು ನೋಡೋಣ ಅಂತಂದು ಒಂದ್ ಎರಡು ಎರಡು ಮೂರು ವರ್ಷ ಬರೀ ತೋಟಕ್ಕೆ ಅವು ತೋಟಕ್ಕೆ ಸಣ್ಣ ಪುಟ್ಟ ಲೇಜಿಯಾಗಿ ಮಾಡ್ಕಂತ ಹೋಗ್ತಿದ್ದೆ. ಏ ಇವ್ರೇನೋ ಹಿಂಗೆ ಹೇಳ್ತಾರೆ ಹಂಗೆ ಅಂತಂದು. ಆಮೇಲೆ ನನಗೂ ಒಂದ್ಸಲ ಇಂಟ್ರೆಸ್ಟ್ ಬಂದಂಗಾಯ್ತು, ಯಾಕಂದ್ರೆ ಈ ಸ್ಪ್ರೇ ನಾವು ಮಾಡ್ತಾ ಇದೀವಲ್ಲ, ತೋಟಕ್ಕೆ ತೋರ್ಸೋಣ ಅಂತಂದು ತೋರ್ಸ್ಬಿಟ್ಟು ತೋರ್ ಒಂದು ಒಂದ್ ವರ್ಷ ಮಾಡಿಸಿದ್ವಿ ರೆಗ್ಯುಲರ್ ಆಗಿ. ರಿಸಲ್ಟ್ ಎಲ್ಲ ಚೆನ್ನಾಗ್ ಬಂತು. ಯಾಕೆ ಚೆನ್ನಾಗ್ ಬಂತು ಅಂದ್ರೆ ಮತ್ತೆ ವಿನೋದ್ ಅಣ್ಣ ಅಂತ ಇಲ್ಲಿ ಒನ್ನ ಈ ತರದ ಅನ್ಗೋಡ್ ಹತ್ರ ಹೊಸಳ್ಳಿ ಅಂತ ಬರುತ್ತೆ, ಅವನ ಒಂದ್ಸಲ ಸ್ಪ್ರೇ ಮಾಡಕ್ಕಂತ ತೋಟಕ್ಕೆ ಕರ್ಸಿತ್ ನಮ್ಮನ್ನ, ಬರ್ರಿ ಅಂತಂದು. ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ, ಮತ್ತೆ ಮತ್ತೇನೋ ಸ್ವಲ್ಪ ಮಾಡ್ತೀವಿ, ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು. ಈ ತರ ಕೇರನ್ ಕಂಪ್ನಿ ಅಂತ ಇದೆ, ಅದನ್ನ ಮಾಡ್ಕೊಳ್ಳಿ, ಚೆನ್ನಾಗ್ ಬರುತ್ತೆ, ರಿಸಲ್ಟ್ ಒಳ್ಳೆ ಚೆನ್ನಾಗಿದೆ ಅಂತಂದು. ಸರಿ ಆಯ್ತು ತಗೊಂಬಂದ್ ಮಾಡ್ರಿ ಅಂತ ತಗೊಂಬಂದ್ ಮಾಡಿದ್ವಿ. ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರದ್ದು ಮಾಡಕೈತ್ ನಾವು. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗದಾರ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು. ಪೂರ್ತಿವಾಗಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವರು. ಅಣ್ಣ ತೋಟ ಯಾಕೆ ತೆಗಿತೀರಾ, ನಾ ಹೇಳ್ತೀನಿ, ಈ ತರ ಔಷಧಿ ಬಳಸ್ಕೊಳ್ಳಿ, ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದು. ಆಮೇಲೆ ಮಾಡ್ತಾ ಮಾಡ್ತಾ ಅವರೇ ಇದಾದ್ರೆ ಈಗ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಇದ್ ಮಾಡಕತ್ತಿ. ಬೇಕಾದ್ರೆ ನಿಮ್ ಡೌಟ್ ಇದ್ರೆ ಗಿಡನೂ ನೋಡ್ಕೊಳ್ಳಿ, ಫಸ್ಟಿಗೆ ಹೆಂಗಿದ್ವು ಅಂತ ಹಳೆ ಫೋಟೋ ಬೇಕಾದ್ರೆ ಕಳಿಸ್ತೀನಿ. ಈಗ ಸ್ವಲ್ಪ ಅದನ್ನ ಮಾಡ್ಕೋಣ. ನಮ್ಮ ನಂಬರ್ ಬೇಕಾದ್ರೆ ತಗೊಳ್ಳಿ, seven two five nine six zero eight five two nine. ಈಗ ಹೇಳಿದಿನಲ್ಲ ನಂಬರಿಗೆ ಕಾಲ್ ಮಾಡಿ. ಸ್ಪ್ರೇ ಮತ್ತು ಟ್ರಂಚಿಂಗ್ ನಾವೇ ಮಾಡ್ಕೊಡ್ತೀವಿ.